ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಜನವರಿ ಹದಿನೈದು ಇರ್ವಿನ್ ರಸ್ತೆಯ ಬಳಿ ಇರುವ ಶ್ರೀ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ವಿಶ್ವಬ್ರಹ್ಮ ಕುಲಬಾಂಧವರಿಂದ ಫೆಬ್ರವರಿ ಹದಿನೆಂಟರಂದು ಶ್ರೀರಂಗಪಟ್ಟಣದಲ್ಲಿ ಶ್ರೀ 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 ಶನೇಶ್ವರ ಸ್ವಾಮಿ ಪೂಜಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರ ಕುರಿತು ವಿಶೇಷ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಶ್ರೀ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಸ್ಥಾನದ ಕಾರ್ಯದರ್ಶಿ ಎನ್ ಕುಮಾರ್ ಹುಚ್ಚಪ್ಪಾಚಾರ್, ಉಪಾಧ್ಯಕ್ಷರಾದ ಕೇಶವಮೂರ್ತಿ, mysuru ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಟಿ ಸುರೇಶ್ ಗೋಲ್ಡ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ ರಮೇಶ್ ರಮಣಿ, ದೇವಸ್ಥಾನದ ಮಾಜಿ ಕಾರ್ಯದರ್ಶಿ ಪುಟ್ಟಾಚಾರ್, ವಿವಿಆರ್ ಜಯಕುಮಾರ್, ಖಜಾಂಚಿ ವಾಸು, ಗೋಪಿನಾಥ್, ಶ್ರೀನಿಧಿ, ಎನ್ ಸೋಮಾಚಾರ್, ಮೀಸೆ, ಎಸ್ ಎನ್ ಕೇಶವಮೂರ್ತಿ, ಸಿದ್ದಾಚಾರ್, ಬಿ ವಸಂತ್ ಕುಮಾರ್, ಆನಂದ್, ಉಮೇಶ್, ವಿವೇಕ್, ಶ್ರೀಧರ್, ಚಲುವರಾಜು, ಶಿವಕುಮಾರ್, ಮಹೇಶ್, ನಾರಾಯಣ, ಯೋಗಾನಂದ್, ಪ್ರದೀಪ್ ಆಚಾರ್ ಅವರು ಸೇರಿದಂತೆ ವಿಶ್ವಕರ್ಮ ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಪೂಜಾ ಮಹೋತ್ಸವ ಆಹ್ವಾನ ಪತ್ರಿಕೆ ಬಿಡುಗಡೆಯ ನಮ್ಮ ಎಲ್ಲ ನಮ್ಮ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕಾರಿ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಕಾಳಿಕಾಂಬ ಕಮಟೇಶ್ವರಿ ದೇವಸ್ಥಾನದ ಅಧ್ಯಕ್ಷರು ಮತ್ತು ಗೌರವಾನ್ವಿತ ಎಲ್ಲ ಸದಸ್ಯರುಗಳಿಗೂ, ನಮ್ಮ ಸಮಾಜದ ಬಂಧು ಭಗಿನಿಯರಿಗೂ, ಹಿರಿಯ ಮುಖಂಡರುಗಳು ಹಾಗೂ ನಮ್ಮ ಎಲ್ಲ ಸಮಾಜದ ಬಂಧುಗಳಿಗೂ ಈ ಒಂದು ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಫೆಬ್ರವರಿ ಹದಿನೆಂಟನೇ ತಾರೀಕು ಶನೇಶ್ವರ ಸ್ವಾಮಿ ಪೂಜಾ ಮಾಘ ಮಾಸದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ಈ ಕಾ ಪೂಜಾ ಸಮಿತಿಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಈ ವರ್ಷವೂ ಸಹ ಅವರು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮತ್ತು ಹರಿಕಥೆಯನ್ನು ನಮ್ಮ ವೀರಭದ್ರಾಚಾರ್ಯ ಬಿಳ್ಕೆರೆ ಅವರಿಂದ ಹರಿಕಥೆಯನ್ನು ಸಹ ಏರ್ಪಾಡು ಮಾಡಿ ಕಾರ್ಯಕ್ರಮವನ್ನು ಎಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮ ಸಮಾಜದ ಬಂಧುಗಳು ಇಲ್ಲಿ ಬಂದಿರೋವಂಥವರು ಅಥವಾ ಇನ್ನೂ ಎಲ್ಲ ನಮ್ಮ ಸಮಾಜದ ಅವರೆಲ್ಲರೂ ಸಮಾಜಕ್ಕೆ ತಿಳಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮ ಕೈಯಲ್ಲಾದಷ್ಟು ಸಹಾಯ ತನುಮನಧನ ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷವೂ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಜೈ karnataka.
ತಾರೀಕು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಮಾಘ ಮಾಸದ ಪ್ರಯುಕ್ತ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಎಲ್ಲ ಅರ್ಪಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಎಲ್ರಿಗೂ ಕೇಳ್ಕೊ.
ಏನಂದರೆ ತಮಗೆಲ್ಲ ವಿಶ್ವಕರ್ಮ ಜನಾಂಗದವ್ರಿಗೆ ಗೊತ್ತಿದೆ, ಇದು ಶುರುವಾಗಿ ಯಾರಿಗೂ ಗೊತ್ತಿಲ್ಲ, ಒಂದು ಸ್ವಲ್ಪದ್ರಲ್ಲಿ ಹೇಳ್ಬಿಡ್ತೀನಿ, ದಯವಿಟ್ಟು ತಿಳ್ಕೊಳ್ಳಿ. ಏನಪ್ಪ ಅಂತಂದರೆ ಇದು ಶುರುವಾಗಿ ಎಪ್ಪತ್ತೆರಡು ವರ್ಷ ಆಯಿತು. ಇದು ಐದು ಜನ ಶುರು ಮಾಡಿದ್ರು ಹಿರೀಕರು. ಅವ್ರು ಬಂದು ಮಾಡಿ ಒಂದು ಸ್ವಲ್ಪ ವರ್ಷ ನಡ್ಸ್ಕೊಂಡು, ನಾನು ಚಿಕ್ಕ ಹುಡುಗ ಅವಾಗೆಲ್ಲ ಮಾಡ್ಕೊಂಡು ಹೋಗ್ತಿದ್ದೆ. ಆಮೇಲೆ ಸುಮಾರು ವರ್ಷ ಅವರು ಇವರು ಅಂತ ಒಂದು ಎರಡು ವರ್ಷ ಒಂದು ವರ್ಷ ಮಾಡಿದ್ರು. ಆಮೇಲೆ ನಾನು ದೇವ್ರ ಕೃಪೆಯಿಂದ ಕೇಳ್ಕೊಂಡೆ, ಏನೋ ಮಾಡಬೇಕು ಅಂತ ಇದ್ದೀನಿ ಸ್ವಾಮಿ ಅಂತ. ಅದರಿಂದ ನನಗೆ ಅನುಗ್ರಹ ಕೊಟ್ಟರು. ನಾನು ಒಂದು ಇಪ್ಪತ್ತು ವರ್ಷ ಮಾಡಿದೆ. ಇನ್ನು ಜಾಸ್ತಿ ಮಾಡೋಕ್ಕೆ ನನಗೆ ಆಗಲೇ ಅನಾರೋಗ್ಯ ಆಗ್ಬಿಡ್ತು. ದಯವಿಟ್ಟು ಅದಕ್ಕೋಸ್ಕರ ಇದಕ್ಕೋಸ್ಕರ ಇದರಿಂದ ಅದೇ ಯಾವ ರೀತಿ ಮುತುವರ್ಜಿಯಾಗೆಲ್ಲ ಬಂದು ಏನೋ ಸೇವೆ ಮಾಡ್ತಾಯಿದ್ರಿ, ಅದೇ ರೀತಿ ನಮ್ಮ ವಿಶ್ವಕರ್ಮ ಇದು ಶನಿದೇವ್ರ ಕಾರ್ಯನ ಮುಂದುವರ್ಸಿ ಚೆನ್ನಾಗಿ ಮಾಡಬೇಕು ಅಂತೇಳಿ ತಮಗೆಲ್ಲ ವಿಶ್ವಕರ್ಮ ಕೈ ಮುಗಿದು ಕೇಳ್ಕೊತೀನಿ.
ಹಬ್ಬ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಎರಡನೇದಾಗಿ, ಈ ಈಗ ತಾನೇ ಸೋಮಣ್ಣವ್ರು ಹೇಳ್ದಂಗೆ ಈ ಶನೇಶ್ವರ ಭಕ್ತ ಮಂಡಳಿಯವರು ಈ ಒಂದು ಪೂಜಾ ಮಹೋತ್ಸವನ ಬಹಳ ಅಚ್ಚುಕಟ್ಟಾಗಿ ಸುಮಾರು ಎಪ್ಪತ್ತು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರಂತೆ. ಅದು ನನಗೆ ಗೊತ್ತಿಲ್ಲ, ನನಗೆ ತಿಳಿದ ಮಟ್ಟಿಗೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಮನೆಯಿಂದ ಎಲ್ಲರೂ ಬರಬೇಕು. ಹೆಂಗಸರು, ಮಕ್ಕಳು, ಬ ನಿಮ್ಮ ಬಂಧುಗಳನ್ನು ಕರ್ಕೊಂಡ್ಬರ್ಬೇಕು, ನಿಮ್ಮ ಸಂಬಂಧಿಕರು ಅವ್ರಿವ್ರಿಗೆ ತಿಳಿಸಿ ಈ ರೀತಿ ಒಂದು ಪೂಜೆ ನಡೀತಾ ಇದೆ ಅಂತ. ಈ ಒಂದು ಪೂಜೆಯ ವಿಶೇಷ ಏನು ಅಂತಂದ್ರೆ, ಈ ಪೂಜೆ ಮಾಡ್ತಾ ಇರೋಂಥದ್ದು ಮಾಘ ಮಾಸದಲ್ಲಿ. ನನ್ಗೆ ತಿಳಿದಿರೋ ಮಟ್ಟಿಗೆ ಒಂದೆರಡು ಮಾತಾಡ್ತೀನಿ. ಮಾಘ ಮಾಸದಲ್ಲಿ ಹರಿಯೋ ನೀರಿನ ಹತ್ರ ಹೋಗಿ ಸ್ನಾನ ಮಾಡಿ ಮಾಡಿ ಪೂಜೆಯನ್ನು ಮಾಡಿ ಅಲ್ಲಿ ಬಂದು ಅಲ್ಲಿ ಮಾಡಿ ಇವರು ಮಾಡುವಂಥ ಪ್ರಸಾದನ ಸ್ವೀಕರಿಸಿ ಹೋದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಅವರ ಪಾಪ ಕರ್ಮಗಳು ಕಳೆದು ಒಳ್ಳೇದಾಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಮಾಘ ಮಾಸದಲ್ಲಿ ಪ್ರತಿಯೊಬ್ಬರು ಹರಿಯ ನೀರಿನಲ್ಲಿ ಸ್ನಾನ ಮಾಡಬೇಕು. ಈ ಒಂದು ಪೂಜಾ ಸಮಿತಿಯವರು ಈ ಒಂದು ಅವಕಾಶನ ಮಾಡಿಕೊಟ್ಟವ್ರೆ. ಪ್ರತಿಯೊಬ್ಬರು ಬರ್ತಾರೆ, ಬೆಂಗಳೂರು ಎಲ್ಲ ಕಡೆಯಿಂದ ಬರ್ತಾರೆ, ಶ್ರೀರಂಗಪಟ್ಟಣ ಆಗಿರ್ಬೋದು, ಹರಿಯ ನೀರಿನ ಕಡೆ ಬಂದು ಪೂಜೆ ಮಾಡ್ಕೊಂಡು ಅಲ್ಲಿ ಸ್ನಾನ ಮಾಡಿ ಮಾಡ್ಕೊಂಡು ಹೋಟ್ಲಿಗೆ ಹೋಗಿ ತಿಂಡಿ ತಿನ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಒಂದು ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥೆ ಇದೆ. ಸೊ ವಿಶ್ವಕರ್ಮ ಸಮಾಜದ ಬಂಧುಗಳಿಂದ ಈ ಒಂದು ಸಮಿತಿಯವರು ಮುಂದಾಳತ್ವ ತಗೊಂಡು ಎಲ್ಲರಿಂದನೂ ಪ್ರತಿಯೊಬ್ಬರು ಕೂಡ ದೇಣಿಗೆ ಕೊಡ್ತಾರೆ, ಸಂಗ್ರಹ ಕೊಡ್ತಾರೆ, ಹಣ ಸಂಗ್ರಹ ಕೊಡ್ತಾರೆ, ಅಕ್ಕಿ, ಬೇಳೆ, ದಿನಸಿ ಪದಾರ್ಥ ಎಲ್ಲ ಕೊಡ್ತಾರೆ. ಅದನ್ನ ಇವರು ಒಡಗುಟ್ಕೊಂಡು ಈ ಒಂದು ಜವಾಬ್ದಾರಿ ತಗೊಂಡು ಅಲ್ಲಿ ಬರುವಂತ ಸ್ನಾನ ಮಾಡಿ ಮಾಡ್ಕೊಂಡ್ ಬಂದಂಥವ್ರಿಗೆ ಬೆಳಗಿನ ಪ್ರಸಾದ ಅಂದ್ರೆ ನಾಷ್ಟ ಮತ್ತೆ ಪೂಜೆ. ಮೊದಲು ಕಾಳಮ್ಮ ದೇವಸ್ಥಾನದಲ್ಲಿ, ಇಲ್ಲೇ ದೇವಸ್ಥಾನದಲ್ಲಿ ಹರಿಕತೆ ನಡೀತಿತ್ತು, ಊಟ ಮಾತ್ರ ಅಲ್ಲಿ ನಡೀತಿತ್ತು. ಬಟ್ ಈಗ ಏನಂತಂದ್ರೆ ಅಲ್ಲೇನೆ ಹರಿಕತೆ ಕೂಡ ಏರ್ಪಾಡು ಮಾಡೋರೆ. ಬಿಡುವಾಗಿರೋರು ಬಿಡು ಮಾಡಿಕೊಂಡು ಆ ಒಂದು ಪೂಜೆಯಲ್ಲಿ ಭಾಗವಹಿಸಿ ಹರಿಕತೆಯನ್ನ ಕೇಳಿ ನಮ್ಮ ಕಿವಿ ನಮ್ಮ ಪಾಪ ಕರ್ಮಗಳನ್ನ ತೊಳ್ಕೊಂಡು ಅಲ್ಲೇ ಸ್ನಾನ ಮಾಡಿ ಆಗಿರ್ತದೆ. ಇವರು ಅಚ್ಚುಕಟ್ಟಾಗಿ ಅಡುಗೆ ಮಾಡಿಸಿರ್ತಾರೆ. ಒಳ್ಳೆ ಊಟ ಮಾಡ್ಕೊಂಡು ಆ ಒಂದು ಭಾನುವಾರನ ಒಂದು ದೇವರ ಸನ್ನಿಧಿಯಲ್ಲಿ ಕಳೀತು ಅಂತಂದ್ರೆ ನಮ್ಮ ಪಾಪಕರ್ಮಗಳು ಕಳೆದು ಇನ್ನೂ ನಮ್ಮ ಸಮಾಜ ಹೆಚ್ಚಿನ ಮುಂದುವರಿಯಲಿ ಅಂತ ಅನ್ನೋ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಪೂಜಾ ಸಮಿತಿಯವರಿಗೆ ಹಾಗೂ ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿದಂಥ ನಮ್ಮ ಕಾಳಿಕಾಂಬ ಕಮಟೇಶ್ವರಿ ಸಮಿತಿಯ ಸಮಿತಿಯವ್ರಿಗೂ ಕೂಡ ಎಲ್ರಿಗೂ ನಾನು ವಂದಿಸಿ, ಇಲ್ಲಿ ಬಂದಿರುವಂಥ ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ತನ್ನ ತಮ್ಮ ಕೈಲಾದ ಮಟ್ಟಿಗೆ ತನು ಮನ ಧನ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.